ಲೇಟ್ ಆಗುತ್ತೆ ಅಂತೇಳಿ ಇನ್ ಕೇಸ್ ಬಂದ್ರೆ ಅಲ್ಲೇ ನಾಟಕ ಸ್ಟೇಜ್ ಹತ್ರನ ಮಾಡಿಸ್ತೀವಿ ಅವ್ರಿಗೆ. ಸೊ ಈ ಸಿಪಿಐ ಸಾಹೇಬ್ ಬಂದರು, ಅವರಿಗೆ ಇಲ್ಲಿ ಸ್ವಾಗತ ಕೋರ್ತೀನಿ. ಆಮೇಲೆ ಅದ್ರ ಜೊತೆ ಅವ್ರು ನಿಮ್ಮನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತು ಮಾತಾಡ್ತಾರೋ, ಅದ್ರದ್ದು ಏನೈತಲ್ಲ ಅಟ್ಲೀಸ್ಟ್ ಒಂದು 50% ತಿಳ್ಕೊರಿ. ಅಟ್ಲೀಸ್ಟ್ ಇದನ್ನು ಅನ್ವಯಿಸ್ಕೊಂತ ಹೋಗಿ.
ಏನು ಗ್ರಾಮ ವಾಸ್ತವ್ಯ ಕಾರ್ಯಕ್ರಮನ ಮಾಡ್ತಾ ಈ ತಿಂಗಳು ನಿಮ್ಮ ಊರ ಜಾತ್ರೆನೂ ಐತೆ, ಬಂದೋಬಸ್ತು ಆಗ್ತೈತೆ, ನಿಮಗೂ ಸ್ವಲ್ಪ ತಿಳ್ಕೊಟ್ಟಂತ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಎರಡೇ ವಿಷಯ ಬಗ್ಗೆ ಮಾತಾಡ್ತೀನಿ, ಜಾಸ್ತಿ ನಿಮಗೂ ತಲೆ ತಿನ್ನೋದಿಲ್ಲ. ಎರಡು ವಿಷಯ ಏನು ಅಂದರೆ, ಒಂದು ಇಂಪಾರ್ಟೆಂಟ್ ನಿಮ್ಮ ವಾಹನಗಳ ಬಗ್ಗೆ, ಎರಡನೇದ್ದು ನಿಮ್ಮ ಮೊಬೈಲ್ ಫೋನ್ಗಳ ಬಗ್ಗೆ. ಎರಡೇ ಮಾತಾಡ್ತೀನಿ. ತಾವೆಲ್ಲ ಯುವಕರದಿರಿ, ಕೆಲವರೆಲ್ಲ ಓದ್ತಾ ಇರ್ಬೋದು, ಕೆಲವರು ಕೃಷಿ ಕೆಲಸ ಮಾಡ್ಕೊಂಡಿರ್ತೀರಿ, ಕೆಲವರು ವೈಯಕ್ತಿಕ ಕೆಲಸ ಮಾಡ್ಕೊಂಡಿದ್ದೀರಿ, ಕೆಲವರು ನೌಕರಿನೂ ಮಾಡ್ತಿರ್ಬೋದು. ನಿಮ್ಮ ಹತ್ರ ದ್ವಿಚಕ್ರ ವಾಹನ ಅಂತೂ ಕಂಪಲ್ಸರಿ ಎಲ್ಲರೂ ಹೊಂದಿದ್ದೀರಿ ಅನ್ಕೊಂಡಿದ್ದೀರಿ, ಎಲ್ಲರ ಹತ್ರ ಇರ್ತೈತೆ. ಈ ವಿಷಯಕ್ಕೆ ತಕ್ಕಂತೆ ಒಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿದಿನ ನಡೀತಕ್ಕಂಥ ಅಪಘಾತಗಳಲ್ಲಿ ಹೆಚ್ಚಿನವು ದ್ವಿಚಕ್ರ ವಾಹನಗಳಿಗೆ ಸಂಬಂಧಪಟ್ಟಂಗೆ ಐತೆ. ನೋಡಿ, ಸೊ ನೀವೆಲ್ಲ ಪ್ರತಿದಿನ ಜಮಖಂಡಿ ಹೋಗ್ತೀರಿ, ಮುಧೋಳ ಕಡೆ ಹೋಗ್ತೀರಿ, ಬಾಗಲಕೋಟೆ ಹೋಗ್ತೀರಿ, ಬೈಕ್ಗಳನ್ನ ಯೂಸ್ ಮಾಡೇ ಮಾಡ್ತೀರಿ, ಹೊಲಕ್ಕೆ ಹೋಗ್ತೀರಿ, ಮೇವು ತರ್ತೀರಿ, ಎಲ್ಲ ಮಾಡೋದು ಕರೆಕ್ಟಾ? ಎಷ್ಟು ಜನರ ಹತ್ರ ಲೈಸೆನ್ಸ್ ಐತೆ? ಸುಮ್ಮನೆ ಕೈ ಮಾಡಿ ಕೈ ಮಾಡಿ ಮಾಡಿ ಸಾಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಜನ, ಒಂದು 30 ಜನ ಇದ್ರಿ. 30% ಜನರ ಹತ್ರ ಲೈಸೆನ್ಸ್ ಐತೆ, ಕರೆಕ್ಟಾ? ಎಷ್ಟು ಜನರ ಹತ್ರ ಹೆಲ್ಮೆಟ್ ಐತೆ? ಎಷ್ಟು ಜನ ಹಾಕೊಳ್ತೀರಿ? ಕರೆಕ್ಟಾಗಿ ಹೇಳೋ, ಸುಮ್ಮನೆ ಕೈ ಹಾಕಲ್ಲ. ಒಂದ್, ಎರಡು, ಮೂರು ಜನ ಹಾಕೊಳ್ತಾರೆ, ಮೂರು, ನಾಲ್ಕು ಜನ. ಕರೆಕ್ಟಾ? ಎಷ್ಟು ಜನರ ಗಾಡಿ ಇನ್ಶೂರೆನ್ಸ್ ಐತೆ ಕರೆಕ್ಟಾಗಿ? ಅದರಲ್ಲೂ ಕಡಿಮೆ, ಹೌದಾ? ಈಗ ನಾನು ಸ್ಟಾರ್ಟಿಂದ ಬರ್ತೇನೆ. ಮೊದಲಿಗೆ ನಾನು ಲೈಸೆನ್ಸ್ ಕೇಳಿದೆ. ಲೈಸೆನ್ಸು ನಿಮಗೆ ಗಾಡಿ ಓಡ್ಸಕ್ಕೆ ಬರುತ್ತೋ ಇಲ್ಲ ಅಂತ ಟೆಸ್ಟ್ ಮಾಡಿ RTO ಅವರು ಕೊಡ್ತಕ್ಕಂಥದ್ದು ಒಂದು ಅನುಮತಿ, ಕರೆಕ್ಟಾ? ಇವರು ದ್ವಿಚಕ್ರ ವಾಹನ ಓಡಿಸ್ತಾರೆ, ಇವರು ಲೈಸೆನ್ಸ್ ನಾವು ಕೊಡ್ತಾ ಇದ್ದೀವಿ, ಇವ್ರು ಯಾವುದೇ ದ್ವಿಚಕ್ರ ವಾಹನ ಓಡಿಸ್ಬೋದು ಅಂತೇಳಿ ಅದೊಂದು ಕಂಡೀಷನ್ ಒಂದು. ಎರಡನೇದ್ದು ಹೆಲ್ಮೆಟ್ ಕೇಳಿದೆ. ಹೆಲ್ಮೆಟ್ ಏನು ಅಂದ್ರೆ ನಿಮ್ಮ ಶಿರಸ್ತ್ರಾಣವನ್ನು ರಕ್ಷಣೆ ಮಾಡತಕ್ಕಂಥ ಒಂದು ರಕ್ಷಾ ಕವಚ. ಮೂರನೇದು ಇನ್ಶೂರೆನ್ಸ್, ನಿಮ್ಗಾಗಲಿ ನಿಮ್ಮಿಂದಾಗಿ ಬೇರೆದವರಾಗಲಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಯೋಜನೆ, ಕರೆಕ್ಟಾ? ನಿಮಗೆ ಲೈಸೆನ್ಸ್ ನೀವು ತಗೊಂಡಾದ್ಮೇಲೆ ನೀವು ಯಾವುದೇ ಅಪಘಾತ ಪಡಿಸಿದಿರಿ ಅಥವಾ ನಿಮಗೂ ಪೆಟ್ಟಾಗಲಿ, ನಿಮ್ಮಿಂದಾಗಿ ಬೇರೆದವ್ರಿಗೆ ಪೆಟ್ಟಾಗಲಿ, ಅವರಿಗೆ ಒಂದು ಇನ್ಶೂರೆನ್ಸ್ ಸಿಗ್ತಕ್ಕಂಥದ್ದು ಒಂದು ಯೋಜನೆ ಮಾಡಿರ್ತಕ್ಕಂಥದ್ದು. ಲೈಸೆನ್ಸ್ ಇಲ್ಲ ಅಂತಂದ್ರೆ ನಿಮಗೇನಾಗ್ತದೆ? ನಿಮಗೆ ಪೆಟ್ಟಾಗಲಿ ಅಥವಾ ನಿಮ್ಮ ಎದುರುಗಡೆ ಇದ್ದಂಥ ವ್ಯಕ್ತಿ ಪೆಟ್ಟಾಗಲಿ, ಅವಾಗ ಲೈಸೆನ್ಸ್ ಕಂಪ್ನಿ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಪೆಟ್ಟಾಗಿರ್ತಕ್ಕಂಥ ಅಥವಾ ಸಾವನ್ನಪ್ಪಿರ್ತಕ್ಕಂಥ ವ್ಯಕ್ತಿ, ಅವನ ಕಂಡೀಷನ್, ಅವನ ಏನು, ಅವನು ಇರ್ತಕ್ಕಂಥ ಸ್ಥಿತಿ ಅಂದರೆ ಒಬ್ಬ ಜಾಬ್ ಮಾಡ್ತಕ್ಕಂಥ ವ್ಯಕ್ತಿ ಆಗ ನಿಮ್ಗೆ ಇನ್ಶೂರೆನ್ಸ್ ಇದು ಲೈಸೆನ್ಸ್ ಇಲ್ಲ ಅಂತಂದ್ರೆ ನೀವು ಎಲ್ಲಿಂದ ಕೊಡ್ತೀರ? ಅವಾಗ ನೀವು ಇರ್ತಕ್ಕಂಥ ಹೊಲ ಮಾರ್ತಿರೋ, ಮನಿ ಮಾರ್ತಿರೋ? ಆಗುದಿಲ್ಲ. ಊರಾಗ ನಾಲ್ಕು ಜನ ಇಂಥವ್ರು ಇದ್ರು ಅಂತಂದ್ರೆ ಎರಡು ಪಾರ್ಟಿ ನಿಮ್ಮೂರವರೇ ಆಗಿದ್ರೆ ಏನೋ ಮಾತುಕತೆ ಮಾಡಿ ಒಂದು ಹೊಂದಾಣಿಕೆ ಮಾಡಿ ಹೊರಗಿಂದ ಸೆಟ್ ಇರುವುದಿಲ್ಲ, ನೀವು ಕೈಯಿಂದ ಕೊಡ್ಬೇಕಾಗ್ತದೆ. ಎರಡನೇದು ಶಿರಸ್ತ್ರಾಣ ಬಗ್ಗೆ ಹೇಳಿದೆ ನಾನು, ಹೆಲ್ಮೆಟ್. ಈ ದ್ವಿಚಕ್ರ ವಾಹನಗಳಲ್ಲಿ ಅಪಘಾತ ಪಡಿಸಿಕೊಂಡಂತ ವ್ಯಕ್ತಿಗಳು ಹೈಯೆಸ್ಟ್ ಸಾವನ್ನಪ್ಪುವುದು ತಲೆಗೆ ಪೆಟ್ಟಾಗಿ. ಗೊತ್ತಿರಲಿಲ್ಲ ನಿಮಗೆ, ಆಕ್ಸಿಡೆಂಟ್ ಆಯ್ತು ಅಂದ್ರೆ ನೀವು ಫಸ್ಟ್ ಬೀಳೋದು ರೋಡಿಗೆನೆ, ಫಸ್ಟ್ ರೋಡೇ ಮೊದಲು ಟಚ್ ಆಗುವುದು, ಇದು ತಲೆನೇ ರೋಡಿಗೆ ಟಚ್ ಆಗುವಂಥದ್ದು. ಸೊ ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ಹೆಲ್ಮೆಟ್ ನೀವು ಯಾರು ಹಾಕೋದಿಲ್ಲ. ಒಂದು 500 ರೂಪಾಯಿ ದಂಡ ಪೊಲೀಸ್ನವ್ರು ನಿಲ್ಲಿಸಿ ದಂಡ ಹಾಕ್ತಾ ಇದ್ರೆ ನೀವೇನ್ ಮಾಡ್ತೀರಿ? ಪರಿಚಯ ಇರ್ತಕ್ಕಂಥ ಅಧ್ಯಕ್ಷರಿಗೋ, ನಮಗೆ ಪರಿಚಯ ಇರ್ತಕ್ಕಂಥ ನಿಮ್ಮ ಊರಿನವರಿಗೋ ಫೋನ್ ಮಾಡಿಸಿ ಬಿಡಿಸ್ಕೊಂಡು ಹೋಗ್ತೀರಿ, ಕರೆಕ್ಟಾ? ಬಿಡಿಸುವಂಥ ವ್ಯವಸ್ಥೆ ಆಗಬೇಕು. ನೀವು ಆ 500 ರೂಪಾಯಿ ದಂಡ ಕಟ್ಟೋ ಬದಲಿ ಒಂದು ಹೆಲ್ಮೆಟ್ ತಗೊಂಡ್ರೆ ನಿಮ್ಮ ಇಡೀ ಜೀವಮಾನಕ್ಕಾಗುತ್ತಾನೆ, ಅದೇನು ಹಾಳಾಗುವಂಥದ್ದಲ್ಲ ಏನಲ್ಲ. ನಿಮ್ಮ ಮನೇಲಿ ಇರ್ತಕ್ಕಂಥ ಬೇರೆ ಬೇರೆ ಯಾವ ವ್ಯಕ್ತಿಗಳು ಹಾಕೋಬಹುದು. ಆಮೇಲೆ ಇನ್ಶೂರೆನ್ಸ್ ನೀವು ಏನ್ ಮಾಡ್ತೀರಿ? ಹೊಸದಾಗಿ ತಗೊಂಡು ಕೂಡಲೇ ಈ ಇನ್ಶೂರೆನ್ಸ್ ಮಾಡಿ ನಿಮ್ ಗಾಡಿಗಳನ್ನು ಹೊರಗಡೆ ಬಿಡ್ತಾರೆ. ಅದು 5 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಪ್ಲಾನ್ ಅಲ್ಲಿ ನೀವು ಇದು ಮಾಡ್ಕೋತಾರ. ನೀವು ಆ ಗಾಡಿ ಖರೀದಿ ಮಾಡೋ ಟೈಮಲ್ಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಂಗಿಲ್ಲ, ಕಟ್ಬಿಡ್ತೀರಿ. ಅದರಲ್ಲೂ ಕೂಡ ಕೆಲವೊಂದು ಪ್ಲಾನ್ಗಳಿದಾವೆ. ಸಂಪೂರ್ಣ ಪ್ಲಾನ್ಗಳನ್ನು ಹಾಕೊಂಡು ನಿಮ್ಗೆ ಕೊಟ್ಟರೆ 5 ವರ್ಷಕ್ಕೆ ನಿಮ್ಗೆ ಇನ್ಶೂರೆನ್ಸ್ ಕಂತು ಜಾಸ್ತಿ ಆಗ್ತೈತಿ. ಅವ್ರೇನ್ ಮಾಡ್ತಾರೆ, ಪ್ಲಾನ್ ಮಾಡಿ 2 ವರ್ಷಕ್ಕೋ 1 ವರ್ಷಕ್ಕೋ ಸಂಪೂರ್ಣ ಕವರೇಜ್, ಉಳಿದ 3 ವರ್ಷ ಥರ್ಡ್ ಪಾರ್ಟಿ ಕವರೇಜ್ ಅಂತ ಬರ್ತದೆ. ನೀವು ಥರ್ಡ್ ಪಾರ್ಟಿ ಕವರೇಜ್ ಅಂತ ಗೊತ್ತಿದೆಯಾ? ನಿಮ್ಮ ವಾಹನಕ್ಕೆ ಮಾಡ್ತಕ್ಕಂಥ ಇನ್ಶೂರೆನ್ಸ್ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೂ ಅಥವಾ ಎದುರುಗಡೆ ಇರ್ತಕ್ಕಂಥ ವಾಹನಕ್ಕೂ ಚೆಕಮ್ ಆಗಿ ಅದು ಕೊಡಬೇಕಾಗ್ತದೆ, ಬರೀ ನಿಮ್ಗೆ ಕವರೇಜ್ ಇರುವುದಿಲ್ಲ. ಸೊ ನಿಮಗೆ 100 200 ಜಾಸ್ತಿ ಆಗ್ತದೆ, ಕವರೇಜ್ ಇರ್ತಕ್ಕಂಥ ಇನ್ಶೂರೆನ್ಸ್ಗಳು ಮಾಡ್ಕೊಳ್ಳಿ ದಯವಿಟ್ಟು. ಅದರಲ್ಲಿ ಇನ್ಕ್ಲೂಡಿಂಗ್ ರೈಡರು ಬರ್ತಾನೆ, ಪಿಲಿಯನ್ ರೈಡರ್ ಬರ್ತಾರೆ, ಓನರ್ ಹೊಡಿತಾರೆ ಅವರು ಕೂಡ ಬರ್ತಾರೆ. ಸೊ ದಯವಿಟ್ಟು ಪ್ಲಾನ್ಗಳನ್ನು ಮಾಡುವಾಗ ನಿಮಗೇನ್ ಮಾಡ್ತಾರೆ ಇನ್ಶೂರೆನ್ಸ್ ಕಂಪನಿಯವರು ಎಲ್ಲ ಪ್ಲಾನ್ಗಳು ಹೇಳ್ತಾರೆ. ಇದು ಆದ್ರೆ ಇಷ್ಟು 4000, ಇದು ಆದ್ರೆ ಇಷ್ಟು 3000, ಇದು ಆದ್ರೆ 1500, ಇದು ಆದ್ರೆ 800 ಹಿಂಗೆ ಹೇಳ್ತಾರೆ. ನೀವೇನ್ ಮಾಡಿದ್ರಿ, 800 ರೂಪಾಯಿ ಮಾಡಿಸ್ಬಿಡುವ. 800 ರೂಪಾಯಿ ಮಾಡಿಸಿದಾಗ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಎದುರುಗಡೆ ಇರ್ತಕ್ಕಂಥ ವಾಹನಗಳಿಗೆ ಕವರೇಜ್ ಮಾತ್ರ ಇರ್ತೈತೆ. ಇನ್ಶೂರೆನ್ಸ್ ವರ್ಷಕ್ಕೆ ಒಂದೇ ಸಲ ಕಟ್ಟೋದಿರ್ತೈತಿ, 2 ರೂಪಾಯಿ ಜಾಸ್ತಿ ಹೋದ್ರೂ ತೊಂದರೆ ಇಲ್ಲ, ಸಂಪೂರ್ಣ ಕವರೇಜ್ ಇರ್ತಕ್ಕಂಥ ಆಯ್ಕೆ ಮಾಡ್ಕೊಳ್ಳಿ, ಮೊದಲು ಇನ್ಶೂರೆನ್ಸ್ ಕಟ್ಕೊಳ್ಳಿ. ಈಗ ಸಾಕಷ್ಟು ನಾವು ಆಕ್ಸಿಡೆಂಟ್ ನೋಡ್ತೀವಿ ಪ್ರತಿ ವರ್ಷ. ಹೋದ ವರ್ಷ ಒಂದು 500 ಜನ ಸತ್ತರು. ಈಗಾಗಲೇ ಆಲ್ರೆಡಿ ನನ್ನ ಹತ್ರ ಆಗಿರ್ತಕ್ಕಂಥದ್ದು ಎಷ್ಟು, 27 ಕೇಸ್ಗಳಾಗಿದ್ದಾವೆ. 27 ಕೇಸ್ಗಳಲ್ಲಿ 29 ಜನ ಸಾವಿನಪ್ಪಿದ್ದಾರೆ. ಅದರಲ್ಲಿ ಹೆಚ್ಚು ಕುಡಿದವರೇ. ಗಾಡಿ ಓಡಿಸ್ತೀರಿ, ಕುಡಿದು ಓಡಿಸ್ತೀರಿ, ನೀವು ಓಡಿಸ್ತಿರಲ್ಲ ಗೊತ್ತಿಲ್ಲ, ಎಲ್ಲರನ್ನೂ ಹಿಡ್ಕೊಂಡು ಹೇಳ್ತೀನಿ ನಾನು. ಈಗ ಹೆಂಗ್ ವಯಸ್ಸಿನ ಹುಡುಗರು ಇರ್ತಾರೆ, ನಿಮ್ಮ ಮೇಲೆ ಮನೆಗಳೆಲ್ಲ ಡಿಪೆಂಡ್ ಇರ್ತದೆ. ತಂದೆ ತಾಯಿ ವಯಸ್ಸಿನ ತಂದೆ ತಾಯಿ ಇರ್ತಾರೆ, ಅಕ್ಕ ತಂಗಿಯರ ಮದುವೆ ಇರ್ತೈತೆ, ಅಣ್ಣ ತಮ್ಮರ ಮದುವೆ ಇರ್ತೈತೆ, ಹೌದಲ್ಲ? ಆ ಸಂದರ್ಭದಲ್ಲಿ ನಿಮಗೆ ಏನಾದ್ರು ಅನಾಹುತ ಆದ್ರೆ ನಿಮ್ಮ ಮನೆಗೆ ಇನ್ನೂ ಕಷ್ಟ ಹೋಗ್ತಾನೆ. ನೀವು ಅರ್ಧಂಬರ್ಧ ಕೈಕಾಲು ಮುರ್ಕೊಂಡು ತಲೆ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿ 3 ದಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಆ ಬರ್ತಕ್ಕಂಥ ಖರ್ಚು ಎಷ್ಟಿದೆ ನಿಮ್ಗೆ ಗೊತ್ತೈತೆ, ಕರೆಕ್ಟಾ? ಕೋರ್ಟು ಕಚೇರಿಗಳು, ಆಸ್ಪತ್ರೆಗಳು ನಮ್ಮನ್ನು ದಂಡಿಗೆ ಹಚ್ತಾರೆ, ದಂಡಿಗೆ ಹಚ್ತಾರೆ, ಹೌದಲ್ಲ? ನೀವು ಒಂದು ಹಾಸ್ಪಿಟಲ್ಗೆ ಹೋದ್ರೆ ಗೊತ್ತಾಗ್ತದೆ ನಿಮ್ಗೆ. ನೀವೆಲ್ಲ ಹೋಗ್ತೀರಿ, ಸಣ್ಣ ಪುಟ್ಟ ಜ್ವರ ಬಂದಿದ್ದಕ್ಕೆ ತಲೆನೋವಿಗೆ ಅದಕ್ಕೆಲ್ಲ ಹೋಗ್ತೀರಿ. ಒಂದು ಏನಾದರೂ ಸೀರಿಯಸ್ ಕೇಸ್ ಅರ್ಥ ಆಗ್ತಿದೆ? ನಾವು ಹಿಡಿಯೋದು ಬೇ ಪೊಲೀಸ್ನವ್ರು ಏನು ಕಿರಿಕಿರಿ ಮಾರ ಹಿಡಿತಾರೆ, ದಂಡ ಹಾಕ್ತಾರೆ. ನಾವು ದಂಡ ಹಾಕೋದು ನಮಗೇನಾಗೋದಿಲ್ಲ. ಸರ್ಕಾರಕ್ಕೆ ಒಂದು ನೀವು ಕಟ್ಟತಕ್ಕಂಥ ದಂಡ ಏನೂ ಅಲ್ಲ. ಸರ್ಕಾರದ ಖರ್ಚು ವೆಚ್ಚಗಳು ನೋಡಿದ್ರೆ ನೀವು ಕಟ್ಟತಕ್ಕಂಥ ದಂಡ ಏನೂ ಅಲ್ಲ ಸರ್ಕಾರಕ್ಕೆ. ಸರ್ಕಾರ ನಿಮ್ಮಿಂದ ದಂಡಗಳನ್ನ ಸಂಗ್ರಹಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಕಾನೂನು ಮಾಡಿದ್ದ ಕಡಿಮೆ ಬೀಳ್ತೈತಲ್ಲ, ಹಂಗೆ ಹಿಂಗೆಲ್ಲ ಮಾತಾಡ್ತೀವಿ. ಯಾವುದು ಸರ್ಕಾರ ನಿಮ್ಮಿಂದ ದಂಡ ಹಾಕಿ ತಗೊಂಡು ಮಾಡಬೇಕು ಅಂತ ಸರ್ಕಾರ ಮಾಡಿದ್ವಿ. ಸೊ ಈ ದೇಶದ ನಾಗರಿಕರು ಸುರಕ್ಷಿತವಾಗಿರಲಿ ಅನ್ನೋ ಕಾರಣಕ್ಕೆ ಆ ಕಾನೂನು ಮಾಡಿದ್ದೀವಿ. ಸೊ ಒಂದು ಲೈಸೆನ್ಸ್ ಮಾಡ್ಕೊಳ್ಳಿ, ಎರಡನೇದು ಹೆಲ್ಮೆಟ್. ತಪ್ಪೇ ಗೊತ್ತಿರಲಿ, ಅವಳನ್ನ ಮಗು ಅಂತ ಮಕ್ಕಳು ಅಂತ ಟ್ರೀಟ್ಮೆಂಟ್ ಮಾಡ್ತಾರೆ. ಆಕಿ ಅಷ್ಟು ನಾಲೆಜ್ ಇಲ್ಲ, ಈ ಜಗತ್ತಿನ ಆಗುಹೋಗುಗಳ ಬಗ್ಗೆ ವಿಚಾರ ಮಾಡುವಂತ ಶಕ್ತಿ ಅವಳಲ್ಲಿಲ್ಲ. ಅದಕ್ಕೆ ನೀನು ಅವಳನ್ನು ಪುಸಲಾಯಿಸಿ ನೀನು ಮದುವೆ ಮಾಡ್ಕೋತೀನಿ, ಚಂದ ನೋಡ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗಿ ನೀನು ಅವಳಿಗೆ ಸೆಕ್ಸ್ ಮಾಡಿದೆ ಅಂತೇಳಿ ಕೇಸ್ಗಳಾಗ್ತವೆ. ಸೊ ದಯವಿಟ್ಟು 18 ವರ್ಷ ಇರ್ತಕ್ಕಂಥ ಯಾವುದೇ ಗಂಡು ಹೆಣ್ಣು.